ನಮಸ್ಕಾರ ಗೆಳೆಯರೇ, ಪಾಕಿಸ್ತಾನದ 400 ಕಿಲೋಮೀಟರ್ ದೂರ ಕ್ರಮಿಸುವ ಸಾಮರ್ಥ್ಯದ ಫತೇ 2 ಕ್ಷಿಪಣಿಯ ಮುಂದೆ ಭಾರತದ 500 ಕಿಲೋಮೀಟರ್ ಸಾಮರ್ಥ್ಯದ ಪಿನಾಕ ನಿಜವಾದ ಬಲಿಷ್ಠ ಅಸ್ತ್ರವಾಗಿ ನಿಂತಿದೆ. ಪಿನಾಕನ ಶಕ್ತಿ ಎಷ್ಟಿದೆ ಅಂದರೆ ಅದು ಶತ್ರುಗಳ ಮಿಸೈಲ್ ಲಾಂಚ್ ಪ್ಲಾಟ್ಫಾರ್ಮ್ಸ್ಗಳನ್ನು ಕೆಲವೇ ಸೆಕೆಂಡುಗಳಲ್ಲಿ ನಾಶಪಡಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಜಗತ್ತಿನ ಮಿಲಿಟರಿ ತಜ್ಞರು ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂದರೆ ಡಿಆರ್‌ಡಿಒ ತಯಾರಿಸುತ್ತಿರುವ ಪಿನಾಕ ಮಾರ್ಕ್ 5 ಮತ್ತು ಮಾರ್ಕ್ 6 ಇಡೀ ಯುದ್ಧದ ಚಿತ್ರಣವನ್ನೇ ಬದಲಾಯಿಸಲಿವೆ ಅನ್ನೋದರ ಬಗ್ಗೆ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಗೆಳೆಯರೇ, ಇತ್ತೀಚೆಗೆ ಪಾಕಿಸ್ತಾನವು ತನ್ನ ಅತ್ಯಂತ ಅಪಾಯಕಾರಿ ಕ್ಷಿಪಣಿಯಾದ ಫತೇ 2 ಮೂಲಕ ಭಾರತದ ಮೇಲೆ ದಾಳಿ ಮಾಡುವುದಕ್ಕಾಗಿ ಪ್ರಯತ್ನಿಸಿತ್ತು. ಆದರೆ ಭಾರತದ ಅತ್ಯಾಧುನಿಕ ಏರ್ ಡಿಫೆನ್ಸ್ ಸಿಸ್ಟಮು ಅದನ್ನ ಗಾಳಿಯಲ್ಲೇ ಹೊಡೆದೋಳಿಸಿತು. ಸೊ ಇದೀಗ ಭಾರತ ಇದಕ್ಕೆ ಪ್ರತ್ಯುತ್ತರ ಕೊಡುವುದಕ್ಕಾಗಿ ಪಾಕಿಸ್ತಾನದ ಫತೇ 2ಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದ ಸ್ವದೇಶಿ ಅಸ್ತ್ರವನ್ನ ಸಿದ್ಧಪಡಿಸ್ತಾ ಇದೆ. ಹೌದು, ನಾವು ಮಾತಾಡ್ತಾ ಇರುವುದು ಡಿಆರ್‌ಡಿಒ ಅಭಿವೃದ್ಧಿಪಡಿಸುತ್ತಿರುವ Pinaka multi barrel rocket launcher system ಬಗ್ಗೆ. ಈ ಪಾಕಿಸ್ತಾನದ ಫತೇ 2 ರೇಂಜ್ 400 ಕಿಲೋಮೀಟರ್ ಆದರೆ ಭಾರತದ ಪಿನಾಕ ಮಾರ್ಕ್ 5 ಮತ್ತು ಮಾರ್ಕ್ 6 ರೇಂಜ್ 400ರಿಂದ 500 ಕಿಲೋಮೀಟರ್ಗಿಂತಲೂ ಹೆಚ್ಚಿರಲಿದೆ. ಶತ್ರುಗಳು ಕ್ಷಿಪಣಿ ಉಡಾಯಿಸುವ ಮೊದಲೇ ಅದರ ಲಾಂಚ್ ಪ್ಯಾಡ್ ಅನ್ನು ನಾಶಪಡಿಸುವ ಸಾಮರ್ಥ್ಯ ಈ ಅಸ್ತ್ರಕ್ಕಿದೆ. ಸೊ ಗೆಳೆಯರೆ, ಇವತ್ತು ನಾವು ಈ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಈ ಸ್ವದೇಶಿ Pinaka multi barrel rocket system ಅಂದ್ರೆ ಏನು, ಇದು ಕೇವಲ 44 ಸೆಕೆಂಡುಗಳಲ್ಲಿ 12 ರಾಕೆಟ್ಗಳನ್ನು ಉಡಾಯಿಸಿ ಶತ್ರುಗಳ ನೆಲೆಗಳನ್ನು ಹೇಗೆ ಸ್ಮಶಾನವನ್ನಾಗಿ ಪರಿವರ್ತಿಸುತ್ತದೆ ಹಾಗೂ ಹೇಗೆ ಭಾರತದ ಭೌಗೋಳಿಕ ಸ್ಥಿತಿ ಮತ್ತು ಮಿಲಿಟರಿ ಬಜೆಟ್ ಈ ಪಾಕಿಸ್ತಾನಕ್ಕಿಂತ ಹಲವು ಪಟ್ಟು ಉತ್ತಮವಾಗಿದೆ ಹಾಗೂ ಮುಖ್ಯವಾಗಿ ಪಿನಾಕ ಮಾರ್ಕ್ 5 ಮತ್ತು ಮಾರ್ಕ್ 6 ಯಾಕೆ ಫತೇ 2ಗಿಂತ ಹೆಚ್ಚು ಅಪಾಯಕಾರಿಯಾಗಿದೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನಿಮಗೆ ಡಿಆರ್‌ಡಿಒ ವಿಜ್ಞಾನಿಗಳ ಅದ್ಭುತ ಸಾಧನೆಯ ಬಗ್ಗೆ ಹೆಮ್ಮೆ ಇದ್ರೆ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಜೈ ಹಿಂದ್ ಅಂತ ಬರೆಯೋದನ್ನ ಮರೆಯದಿರಿ. ಯಾಕಂದ್ರೆ ಜೈ ಹಿಂದ್ ಹೇಳುವುದು ನಮ್ಗೆಲ್ರಿಗೂ ಹೆಮ್ಮೆಯ ವಿಷಯ. ಸೊ ಗೆಳೆಯರೆ, ಮೊದಲಿಗೆ ಪಾಕಿಸ್ತಾನದ ಜಿಯೋ ಪಾಲಿಟಿಕಲ್ ಸ್ಥಿತಿಯನ್ನ ಸಂಕ್ಷಿಪ್ತವಾಗಿ ಅರ್ಥ ಮಾಡಿಕೊಳ್ಳೋಣ. ಪ್ರಸ್ತುತ ಈ ಪಾಕಿಸ್ತಾನದ ಆರ್ಥಿಕತೆ ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿದೆ. 2023ರಲ್ಲಿ ಪಾಕಿಸ್ತಾನದ ಫಾರಿನ್ ರಿಸರ್ವ್ $3 ಬಿಲಿಯನ್ ಕುಸಿದಿತ್ತು ಹಾಗೂ IMFನಿಂದ $7 ಬಿಲಿಯನ್ ಸಾಲ ಪಡೆದು ಅದನ್ನು ಹೇಗೋ ಮ್ಯಾನೇಜ್ ಮಾಡಲಾಗಿತ್ತು. ಈಗ ಪಾಕಿಸ್ತಾನದ ಒಟ್ಟು ಬಜೆಟ್ ಕೇವಲ $63 ಬಿಲಿಯನ್ ಆಗಿದೆ. ಈ ಬಜೆಟ್ನಲ್ಲಿ 45% ಅಂದರೆ $29 ಬಿಲಿಯನ್ ಕೇವಲ ಸಾಲ ಮರುಪಾವತಿಗೆ ಖರ್ಚಾಗ್ತದೆ. ಹಾಗೆಯೇ 2025-26ಕ್ಕೆ ಪಾಕಿಸ್ತಾನದ ರಕ್ಷಣಾ ಬಜೆಟ್ $9 ಬಿಲಿಯನ್ ಇದ್ದು, ಇದು GDPಯ ಕೇವಲ 1.97%. ಹಾಗೆಯೇ ಪಾಕಿಸ್ತಾನದ ಭೌಗೋಳಿಕ ಸ್ಥಿತಿ ಕೂಡ ಬಹಳ ದುರ್ಬಲವಾಗಿದೆ. ಪೂರ್ವದಲ್ಲಿ ಭಾರತದ ಜೊತೆ ವೈರತ್ವ, ಪಶ್ಚಿಮದಲ್ಲಿ ಅಫ್ಘಾನಿಸ್ತಾನದಿಂದ ಭಯೋತ್ಪಾದನೆ ಸಮಸ್ಯೆ, ಹಾಗೆಯೇ ಉತ್ತರದಲ್ಲಿ ಚೀನಾವು ಸಾಲದ ಬಲೆಗೆ ಸಿಲುಕಿಸುತ್ತಿದೆ.
ಬಲೂಚಿಸ್ತಾನ್ ಮತ್ತು ಖೈಬರ್ ಪಖ್ತೂನ್ವಾದಲ್ಲಿ ನಿರಂತರ ಭಯೋತ್ಪಾದಕ ದಾಳಿಗಳು ಕೂಡ ನಡೀತಾ ಇವೆ. ಹಾಗೇನೇ ಪಾಕಿಸ್ತಾನದ ಮಿಲಿಟರಿ ಸಾಮರ್ಥ್ಯದ ಬಗ್ಗೆ ಹೇಳುವುದಾದ್ರೆ, ಪಾಕಿಸ್ತಾನದ ಹತ್ತಿರ 6.5 ಲಕ್ಷ ಸೈನಿಕರು, 2400 ಟ್ಯಾಂಕುಗಳು ಮತ್ತು 400 ಯುದ್ಧ ವಿಮಾನಗಳಿವೆ. ಆದರೆ ದೊಡ್ಡ ಸಮಸ್ಯೆ ಅಂದರೆ ಪಾಕಿಸ್ತಾನ ಸಂಪೂರ್ಣವಾಗಿ ವಿದೇಶಿ ಶಸ್ತ್ರಾಸ್ತ್ರಗಳ ಮೇಲೆ ಅವಲಂಬಿತವಾಗಿದೆ. JF-17 ಚೀನಾದಿಂದ, ಹೆಲಿಕಾಪ್ಟರ್ಗಳು ಟರ್ಕಿಯಿಂದ, ಟ್ಯಾಂಕುಗಳು ಮತ್ತು ಸಬ್ಮರೀನ್ಗಳು ಚೀನಾದಿಂದ ಬರ್ತಾ ಇವೆ. $9 ಬಿಲಿಯನ್ ರಕ್ಷಣಾ ಬಜೆಟ್ನ ಹೆಚ್ಚಿನ ಭಾಗವು ಈ ಸೈನಿಕರ ಸಂಬಳ ಮತ್ತು ನಿರ್ವಹಣೆಗೆ ಖರ್ಚಾಗ್ತದೆ. ಹಾಗಾಗಿ ಹೊಸ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವುದಕ್ಕಾಗಿ ಹಣ ಕಡಿಮೆ ಉಳಿತದೆ. ಸೊ ಈಗ ಭಾರತದ ಜಿಯೋ ಪಾಲಿಟಿಕಲ್ ಸ್ಥಿತಿಯ ಬಗ್ಗೆ ಮಾತಾಡುವುದಾದ್ರೆ ಗೆಳೆಯರೆ, ಭಾರತದ ಆರ್ಥಿಕತೆ ವಿಶ್ವದ 5ನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಭಾರತದ GDP ಸರಿಸುಮಾರು $3.7 ಟ್ರಿಲಿಯನ್ ಆಗಿದೆ. ಇದು ಪಾಕಿಸ್ತಾನಕ್ಕಿಂತ 10 ಪಟ್ಟು ದೊಡ್ಡದು. ಹಾಗೆಯೇ ಭಾರತದ ರಕ್ಷಣಾ ಬಜೆಟ್ $78.57 ಬಿಲಿಯನ್ ಆಗಿದ್ದು, ಇದು ಪಾಕಿಸ್ತಾನಕ್ಕಿಂತ 9 ಪಟ್ಟು ಹೆಚ್ಚು. ಭಾರತದ ಫಾರಿನ್ ರಿಸರ್ವ್ $700 ಬಿಲಿಯನ್ಗಿಂತ ಹೆಚ್ಚಿದೆ. ಹಾಗೆಯೇ ಭಾರತದ ಭೌಗೋಳಿಕ ಸ್ಥಾನ ಬಹಳ ಬಲವಾಗಿದೆ. ಹಿಂದೂ ಮಹಾಸಾಗರದ ಮೇಲೆ ಸಂಪೂರ್ಣ ನಿಯಂತ್ರಣ, ಅಂಡಮಾನ್ ನಿಕೋಬಾರ್ನಿಂದ ಮಲಕ್ಕಾ ಜಲಸಂಧಿಯವರೆಗೆ ಕಣ್ಗಾವಲು. ಹಾಗೆಯೇ ಭಾರತದ ಮಿಲಿಟರಿ ಸಾಮರ್ಥ್ಯದ ಬಗ್ಗೆ ಹೇಳುವುದಾದರೆ, ಭಾರತದ ಬಳಿ 14 ಲಕ್ಷ ಸೈನಿಕರು, 4500 ಟ್ಯಾಂಕುಗಳು, 800 ಯುದ್ಧ ವಿಮಾನಗಳು, 17 ಸಬ್ಮರೀನ್ಸ್ಗಳು ಮತ್ತು 150 ಯುದ್ಧ ನೌಕೆಗಳಿವೆ. ಭಾರತವು S-400, ಅಗ್ನಿ ಸೀರೀಸ್, ಬ್ರಹ್ಮೋಸ್ನಂತಹ ಅಡ್ವಾನ್ಸ್ಡ್ ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಹಾಗೂ ಇಲ್ಲಿ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಭಾರತ ತನ್ನ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನು ಸ್ವತಃ ತಯಾರಿಸುತ್ತದೆ. ಸೊ ಈಗ ಈ ಪಾಕಿಸ್ತಾನದ ಫತೇ 2 ಕ್ಷಿಪಣಿಯ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನೋಡಿ ಗೆಳೆಯರೆ, ಫತೇ 2 ಚೀನಾದ ಸಹಾಯದಿಂದ ನಿರ್ಮಿಸಲಾದ guided multiple launch rocket system ಆಗಿದೆ. ಇದರ ವ್ಯಾಪ್ತಿ 400 ಕಿಲೋಮೀಟರ್. ಇದರಲ್ಲಿ GNSS ಮತ್ತು IANS ಅಳವಡಿಸಲಾಗಿದೆ. ಪಾಕಿಸ್ತಾನದ ಪ್ರಕಾರ ಇದರ ಅಕ್ಯುರಸಿ 10 ಮೀಟರ್ಗಿಂತ ಕಡಿಮೆ ಇದೆ. ಇದು 8x8 vehicle ಅಲ್ಲಿ ಅಳವಡಿಸಲ್ಪಟ್ಟಿದೆ ಮತ್ತು 2 ಟ್ಯೂಬ್ ಲಾಂಚರ್ಗಳನ್ನ ಹೊಂದಿದೆ. ಇದು 500 ಕಿಲೋಗ್ರಾಂಗಳಷ್ಟು ವಾರ್ ಹೆಡ್ಗಳನ್ನ ಹೊತ್ತೊಯ್ಯುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೂ ಪಾಕಿಸ್ತಾನವು ಮೊದಲ ಬಾರಿಗೆ ಡಿಸೆಂಬರ್ 2021ರಲ್ಲಿ ಇದನ್ನ ಪರೀಕ್ಷಿಸಿತ್ತು. ಹಾಗೇನಿದರ ದುರ್ಬಲತೆ ಬಗ್ಗೆ ಹೇಳುವುದಾದರೆ, ಇದು ಬ್ಯಾಲಿಸ್ಟಿಕ್ ಟ್ರಾಜೆಕ್ಟರಿಯಲ್ಲಿ ಚಲಿಸುತ್ತದೆ. ಇದನ್ನು ರೆಡಾರ್ಗಳು ಸುಲಭವಾಗಿ ಪತ್ತೆ ಹಚ್ತಾವೆ. ಭಾರತದ S-400 ಮತ್ತು ಆಕಾಶ್ನಂತಹ ಸಿಸ್ಟಮ್ಗಳು ಇದನ್ನು ಹೊಡೆದುರುಳಿಸಬಲ್ಲವು. ಹಾಗೂ ಇದು ಸಂಪೂರ್ಣವಾಗಿ ಚೀನಾದ ತಂತ್ರಜ್ಞಾನದ ಪ್ರತಿರೂಪವಾಗಿದೆ. ಇತ್ತೀಚೆಗೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಘರ್ಷಣೆಯಲ್ಲಿ ಪಾಕಿಸ್ತಾನವು ಫತೇ 2 ಮೂಲಕ ದಾಳಿ ಮಾಡಿತ್ತು. ಆದರೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹರಿಯಾಣದಲ್ಲಿ ಅದನ್ನ ಗಾಳಿಯಲ್ಲಿಯೇ ಹೊಡೆದುರುಳಿಸಿತ್ತು. ಸೊ ಈಗ ನಮ್ಮ ಭಾರತದ ಹೆಮ್ಮೆಯ ಪಿನಾಕ ಬಗ್ಗೆ ಮಾತಾಡೋಣ. ನೋಡಿ ಗೆಳೆಯರೆ, ಪಿನಾಕ ಭಾರತದ ಮಲ್ಟಿ ಬ್ಯಾರೆಲ್ ರಾಕೆಟ್ ಸಿಸ್ಟಮ್ ಆಗಿದ್ದು, DRDO ಇದನ್ನ 1980ರ ದಶಕದಲ್ಲಿ ಅಭಿವೃದ್ಧಿಪಡಿಸಿತ್ತು.
1990ರ ಕಾರ್ಗಿಲ್ ಯುದ್ಧದಲ್ಲಿ ಬೆಟ್ಟಗಳ ಮೇಲೆ ಅಡಗಿದ್ದ ನುಸುಳುಕೋರರನ್ನ ನಾಶಪಡಿಸುವುದಕ್ಕಾಗಿ ಇದು ನಿರ್ಣಾಯಕ ಪಾತ್ರ ವಹಿಸಿತ್ತು. ಗೆಳೆಯರೆ, ಪಿನಾಕ 6x6 Tata truck ಮೇಲೆ ಅಳವಡಿಸಲ್ಪಟ್ಟಿದೆ. ಪ್ರತಿ ಲಾಂಚರ್ನಲ್ಲಿ 12 ರಾಕೆಟ್ ಟ್ಯೂಬ್ಗಳಿವೆ. ಹಾಗೆಯೇ ಇದರ ಅತ್ಯಂತ ಅಪಾಯಕಾರಿ ವಿಷಯ ಅಂದರೆ ಇದು ಕೇವಲ 44 ಸೆಕೆಂಡುಗಳಲ್ಲಿ 12 ರಾಕೆಟ್ಗಳನ್ನು ಉಡಾಯಿಸುತ್ತದೆ. ಒಂದು ಪಿನಾಕ ಬ್ಯಾಟರಿಯಲ್ಲಿ 6 ಲಾಂಚರ್ಗಳಿದ್ದಾವೆ. ಅಂದರೆ 44 ಸೆಕೆಂಡುಗಳಲ್ಲಿ ಒಟ್ಟು 72 ರಾಕೆಟ್ಗಳು. ಇದು ಯಾವುದೇ ನೆಲೆಗಳನ್ನು ಸಂಪೂರ್ಣವಾಗಿ ನಾಶಪಡಿಸಬಲ್ಲದು. ಹಾಗೆಯೇ ಪಿನಾಕನ ರೇಂಜ್ ಮತ್ತು ನ್ಯೂ ವರ್ಷನ್ಗಳ ಬಗ್ಗೆ ಹೇಳೋದಾದರೆ, ಸೊ ನೋಡಿ ಗೆಳೆಯರೆ, ಪಿನಾಕ ಮಾರ್ಕ್ 1 40ರಿಂದ 45 ಕಿಲೋಮೀಟರ್ ಆಗಿದೆ. ಪಿನಾಕ ಮಾರ್ಕ್ 2 60ರಿಂದ 75 ಕಿಲೋಮೀಟರ್. ಪಿನಾಕ ಮಾರ್ಕ್ 3 ಇನ್ನೂ ಅಭಿವೃದ್ಧಿಯಲ್ಲಿದ್ದು 120 ಕಿಲೋಮೀಟರ್ ಆಗಿದೆ. ಹಾಗೆಯೇ ಪಿನಾಕ ಮಾರ್ಕ್ 5 ಭವಿಷ್ಯದ ಆವೃತ್ತಿಯಾಗಿದ್ದು 400 ಕಿಲೋಮೀಟರ್ ರೇಂಜ್ ಅದಾಗಿದೆ. ಹಾಗೆಯೇ ಪಿನಾಕ ಮಾರ್ಕ್ 6 ಕೂಡ ಭವಿಷ್ಯದ ಆವೃತ್ತಿಯಾಗಿದ್ದು 500 ಕಿಲೋಮೀಟರ್ಗಿಂತ ಹೆಚ್ಚಾಗಿದೆ. ಗೆಳೆಯರೆ, ಪಿನಾಕನ ಗೈಡೆಡ್ ವರ್ಷನ್ ಅಲ್ಲಿ GPS, INS ಮತ್ತು ಭಾರತೀಯ ನ್ಯಾವಿಗೇಷನ್ ಸೆಟಲೈಟ್ ಸಿಸ್ಟಮ್ ಆದ ನ್ಯಾವಿಕ್ ಅಳವಡಿಸಲಾಗಿದೆ. ಹಾಗೆಯೇ ಇದರ ನಿಖರತೆ ಕೇವಲ 2ರಿಂದ 3 ಮೀಟರ್ಗಳು ಆಗಿದ್ದು, ಇದು ಪಾಕಿಸ್ತಾನದ ಫತೇ 2ರ 10 ಮೀಟರ್ ನಿಖರತೆಗಿಂತ ಉತ್ತಮವಾಗಿದೆ. ಸೊ ಈಗ ಪಿನಾಕ ಯಾಕೆ ಪಾಕಿಸ್ತಾನದ ಫತೇ 2ಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ. ನೋಡಿ ಗೆಳೆಯರೆ, ಪಿನಾಕ ಮಾರ್ಕ್ 2ರ ರೇಂಜ್ 500 ಕಿಲೋಮೀಟರ್ಗಿಂತ ಹೆಚ್ಚು ಇರಲಿದ್ದು, ಇದು ಫತೇ 2ಗಿಂತ 100 ಕಿಲೋಮೀಟರ್ ಹೆಚ್ಚು. ಇದರ ಅಕ್ಯುರಸಿ ಬಗ್ಗೆ ಮಾತಾಡೋದಾದ್ರೆ, ಪಿನಾಕ 2ನ ಅಕ್ಯುರಸಿ 2ರಿಂದ 3 ಮೀಟರ್ ಆದರೆ ಫತೇ 2ರ ಅಕ್ಯುರಸಿ 10 ಮೀಟರ್. ಪಿನಾಕ 3 ಪಟ್ಟು ಹೆಚ್ಚು ನಿಖರವಾಗಿದೆ. ಹಾಗೆಯೇ ಪಿನಾಕ ಒಂದೇ ಬಾರಿಗೆ 12 ರಾಕೆಟ್ಗಳನ್ನು ಉಡಾಯಿಸುತ್ತದೆ. ಫತೇ 2 ಕೇವಲ 2ನ್ನು ಮಾತ್ರ. ಈ ಪಾಕಿಸ್ತಾನಕ್ಕೆ ಪಿನಾಕನ ಒಂದು ಬ್ಯಾಟರಿ ಉಡಾಯಿಸುವಷ್ಟು ರಾಕೆಟ್ಗಳನ್ನು ಉಡಾಯಿಸುವುದಕ್ಕೆ 36 ಫತೇ 2 ಲಾಂಚರ್ಗಳು ಬೇಕು. ಹಾಗೆಯೇ ಇದರ ವೆಚ್ಚದ ಬಗ್ಗೆ ಮಾತಾಡುವುದಾದರೆ, ಸೊ ನೋಡಿ ಗೆಳೆಯರೆ, ಫತೇ 2ರ ಬೆಲೆ 5ರಿಂದ 7 ಮಿಲಿಯನ್ ಡಾಲರ್. ಪಿನಾಕ ಕೇವಲ 2ರಿಂದ 3 ಮಿಲಿಯನ್ ಡಾಲರ್ದಾಗಿದೆ. ಹಾಗೂ ಇದು ಪಿನಾಕ 2 ಇಂದ 3 ಪಟ್ಟು ಅಗ್ಗವಾಗಿದೆ. ಹಾಗೆಯೇ ಗೆಳೆಯರೆ, ಪಿನಾಕ ಸಂಪೂರ್ಣವಾಗಿ ಭಾರತದಲ್ಲಿ ತಯಾರಾಗಿರುವುದರಿಂದ ಇಲ್ಲಿ ಯಾವುದೇ ಕಿಲ್ ಸ್ವಿಚ್ ಇಲ್ಲ. ಆದರೆ ಫತೇ 2 ಚೀನಾದ ತಂತ್ರಜ್ಞಾನವನ್ನ ಅವಲಂಬಿಸಿದೆ. ಗೆಳೆಯರೆ, DRDO, Tata, L&T ಮತ್ತು ಆರ್ಡಿನನ್ಸ್ ಫ್ಯಾಕ್ಟರಿಗಳು ಒಟ್ಟಾಗಿ ಪಿನಾಕನ್ನ ತಯಾರಿಸುತ್ತಿವೆ. ಈ ಪಾಕಿಸ್ತಾನದಲ್ಲಿ ಇಂತಹ ಸಿಸ್ಟಮ್ಗಳೇ ಇಲ್ಲ. ಹಾಗೆಯೇ ಭಾರತದ ವಾಯು ರಕ್ಷಣೆ ಬಗ್ಗೆ ಮಾತಾಡುವುದಾದರೆ, ಭಾರತದ S-400 ಮತ್ತು ಆಕಾಶ್ನಂತಹ ಸಿಸ್ಟಮ್ಗಳು ಈ ಫತೇ 2 ಅನ್ನ ಹೊಡೆದುರುಳಿಸಬಲ್ಲವು. ಆದರೆ ಪಾಕಿಸ್ತಾನವು 72 ಪಿನಾಕ ರಾಕೆಟ್ಗಳನ್ನು ತಡೆಯುವುದಕ್ಕೆ ಸಾಧ್ಯವಿಲ್ಲ. ಹಾಗೆಯೇ ಇದರ ಪ್ರೊಡಕ್ಷನ್ ಕೆಪಾಸಿಟಿ ಬಗ್ಗೆ ಮಾತಾಡುವುದಾದರೆ, ಭಾರತವು ಪ್ರತಿ ವರ್ಷ ನೂರಾರು ಪಿನಾಕ ಲಾಂಚರ್ಗಳನ್ನು ತಯಾರಿಸಬಲ್ಲದು. ಆದರೆ ಪಾಕಿಸ್ತಾನವು ಅದರ ಭಾಗಗಳಿಗಾಗಿ ಚೀನಾವನ್ನ ಅವಲಂಬಿಸಿದೆ. ಹಾಗೆಯೇ ಇದರ ಆಪರೇಷನಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡುವುದಾದರೆ, ಭಾರತೀಯ ಸೇನೆಯು 1999ರಿಂದ ಪಿನಾಕನ ಬಳಸ್ತಾ ಇದೆ ಮತ್ತು ಕಾರ್ಗಿಲ್ನಲ್ಲಿ ಅದರ ಶಕ್ತಿಯನ್ನು ಕೂಡ ಪ್ರದರ್ಶಿಸಿದೆ. ಆದರೆ ಫತೇ 2 ಹೊಸ ಸಿಸ್ಟಮ್ ಆಗಿದ್ದು, ಈ ಪಾಕಿಸ್ತಾನಿ ಸೈನಿಕರಿಗೆ ಅದರ ಬಗ್ಗೆ ಹೆಚ್ಚಿನ ಅನುಭವವಿಲ್ಲ.
ಗೆಳೆಯರೆ, ಪಿನಾಕ ರಾಕೆಟ್ ಸಿಸ್ಟಮ್ಗಳಲ್ಲಿ ಸುಧಾರಿತ ರಾಕೆಟ್ ಮೋಟಾರ್, ಹೆಚ್ಚಿನ ಶಕ್ತಿಯ ಇಂಧನ, ಉತ್ತಮ ಏರೋಡೈನಾಮಿಕ್ಸ್, ಸುಧಾರಿತ ಗೈಡೆನ್ಸ್ ಮತ್ತು ಮಾಡ್ಯುಲರ್ ವಾರ್ಹೆಡ್ಗಳು ಇರಲಿವೆ. ಭಾರತ ಪಿನಾಕನ ಇತರ ದೇಶಗಳಿಗೂ ಕೂಡ ಮಾರಾಟ ಮಾಡ್ತಾ ಇದೆ. ಅದರಲ್ಲಿ ಅರ್ಮೇನಿಯಾ ಈಗಾಗಲೇ ಖರೀದಿಸಿದ್ದು, ವಿಯೆಟ್ನಾಂ, ಥಾಯ್ಲೆಂಡ್ ಮತ್ತು ಫಿಲಿಪೀನ್ಸ್ನಂತಹ ದೇಶಗಳು ಸಹ ಆಸಕ್ತಿ ತೋರಿಸಿವೆ. ಗೆಳೆಯರೆ, ಡಿಆರ್ಡಿಒದ PINAKA multi barrel rocket system ಭಾರತವು ಈಗ ಆರ್ಟಿಲರಿ ಕ್ಷೇತ್ರದಲ್ಲಿಯೂ ಮಾಸ್ಟರ್ ಆಗಿ ಹೊರಹೊಮ್ಮಿದೆ ಅನ್ನೋದನ್ನ ಸಾಬೀತುಪಡಿಸಿದೆ. ಪಾಕಿಸ್ತಾನದ 400 ಕಿಲೋಮೀಟರ್ ಫತೇ 2ರ ಎದುರು ಭಾರತದ 500 ಕಿಲೋಮೀಟರ್ಗಿಂತ ಹೆಚ್ಚು ಸಾಮರ್ಥ್ಯದ ಪಿನಾಕ ಮಾರ್ಕ್ 6 ಹೆಚ್ಚು ಶಕ್ತಿಶಾಲಿಯಾಗಿದೆ. ಗೆಳೆಯರೆ, ನಮ್ಮ ಭಾರತದ ಆರ್ಥಿಕತೆ ಬಲವಾಗಿದೆ. ನಮ್ಮ ರಕ್ಷಣಾ ಬಜೆಟ್ ಈ ಪಾಕಿಸ್ತಾನಕ್ಕಿಂತ 9 ಪಟ್ಟು ಹೆಚ್ಚಿದೆ. ಮಿಲಿಟರಿ ಸಾಮರ್ಥ್ಯವು ಕೂಡ ಉತ್ತಮವಾಗಿದೆ. ಹಾಗೂ ಅತ್ಯಂತ ಮುಖ್ಯವಾಗಿ ಭಾರತವು ತನ್ನ ಶಸ್ತ್ರಾಸ್ತ್ರಗಳನ್ನ ತಾನೇ ತಯಾರಿಸುತ್ತಿದೆ. ಪಿನಾಕ ಒಂದು ಮಾಡ್ಯುಲರ್, ಅಗ್ಗದ ಮತ್ತು ಮಾರಕ ಅಸ್ತ್ರ. ಇದು 44 ಸೆಕೆಂಡುಗಳಲ್ಲಿ 12 ರಾಕೆಟ್ಗಳನ್ನು ಹಾರಿಸಿ ಶತ್ರುಗಳನ್ನು ನಾಶಪಡಿಸಬಲ್ಲದು. ಇದರ ನಿಖರತೆ 2ರಿಂದ 3 ಮೀಟರ್, ಇದರ ವ್ಯಾಪ್ತಿ 500 ಕಿಲೋಮೀಟರ್ಗಿಂತ ಹೆಚ್ಚಿರಲಿದೆ. ಹಾಗೂ ಇದು ಸಂಪೂರ್ಣವಾಗಿ ಸ್ವದೇಶಿಯಾಗಿದೆ. ಹಾಗೂ ಗೆಳೆಯರೇ, ಇದು ಆತ್ಮನಿರ್ಭರ ಭಾರತದ ಅಂತಹ ಒಂದು ಗರ್ಜನೆಯಾಗಿದ್ದು ಅದು ಶತ್ರುಗಳ ಹೃದಯದಲ್ಲಿ ಭಯವನ್ನ ಹುಟ್ಟಿಸುತ್ತದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಪಿನಾಕ ಮಾರ್ಕ್ 5 ಮತ್ತು ಮಾರ್ಕ್ 6 ಅನ್ನ ಆದಷ್ಟು ಬೇಗ ಭಾರತೀಯ ಸೇನೆಗೆ ಸೇರಿಸಬೇಕೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತು ಇನ್ನು ಚಾನೆಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.